ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಈ ಒಂದು ಸಣ್ಣ ಮಂತ್ರವನ್ನು ನೀವು ರಾತ್ರಿ ಮಲಗುವ ಮುನ್ನ ಹೇಳಿ ಮಲಗಿದರೆ ಬೆಳಗ್ಗೆ ಏಳುವಷ್ಟರಲ್ಲಿ ಶುಭ ಸುದ್ದಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಈ ಮಂತ್ರಕ್ಕಿರುವಂಥ ಶಕ್ತಿ ಅಪಾರವಾದಂಥದ್ದು. ಹಾಗಾಗಿ ಇವತ್ತು ನಾವು ಈ ಮಂತ್ರವನ್ನು ತಿಳಿದುಕೊಳ್ಳುವ ಮುಂಚೆ ಕೆಲವೊಂದು ವಿಷಯಗಳನ್ನು ನಾನು ಹೇಳ್ತೀನಿ, ಯಾವ ರೀತಿ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಹಾಗೂ ಇದು ಯಾವ ದೇವರಿಗೆ ಸಂಬಂಧಪಟ್ಟಿದ್ದು ಅಂತ ನೋಡೋಣ. ಮೊದಲನೇದಾಗಿ ಪ್ರತಿ ಸಾರಿ ನಾನು ಹೇಳುವ ಹಾಗೆ ವಾರಾಹಿ ತಾಯಿಗೆ ತುಂಬ ಅಪಾರವಾದಂಥ ಶಕ್ತಿ ಇದೆ. ಕೆಲವು ಜನ ಅಂದರೆ ಕೆಲವರು ತಾಯಿಯನ್ನು ಪೂಜೆ ಮಾಡೋಕ್ಕೆ ಸ್ವಲ್ಪ ಹೆದರ್ತಾರೆ. ಅಂದರೆ ನಾವೇನಾದ್ರು ತಪ್ಪು ಮಾಡಿದರೆ ಏನಾದ್ರು ಆಗ್ಬಿಡುತ್ತೆ ಅನ್ನೋವಂಥ ಭಯ ಕೆಲವರಲ್ಲಿರುತ್ತೆ. ಹಾಗಾಗಿ ಅವ್ರಿಗೋಸ್ಕರ ನಾನೇನು ಹೇಳ್ತೀನಿ ಅಂದರೆ, ತಾಯಿ ಮಗು ಇದ್ದ ಹಾಗೆ ನಮ್ಮ ಮಕ್ಕಳನ್ನ ಕೂಡ ನಾವು ದೇವರು ಥರ ಟ್ರೀಟ್ ಮಾಡ್ತೀವಲ್ಲ, ಅದೇ ರೀತಿ ನಾವು ತಾಯಿ ಹತ್ರ ಕೂಡ ನಾವು ಪ್ರತಿಯೊಂದು ಕಷ್ಟವನ್ನು ನಾವು ತಾಯಿ ಹತ್ರ ಹೇಳ್ಕೋಬೋದು. ಮನೆಯಲ್ಲಿ ಒಂದು ಸಣ್ಣ ಫೋಟೋ ನಿಮ್ಮ ಹತ್ರ ಇದ್ದರೆ, ಇಲ್ಲ ಒಂದು ಮಣ್ಣಿನ ದೀಪವನ್ನು, ಮಣ್ಣು ಅನ್ನೋದು ತುಂಬ ಇಂಪಾರ್ಟೆಂಟು ತಾಯಿಗೆ. ಹಾಗಾಗಿ ಒಂದು ಮಣ್ಣಿನ ದೀಪವನ್ನು ನೀವು ಹಚ್ಚಿ ತಾಯಿಯನ್ನು ಮನಸ್ಸಲ್ಲಿ ಕಂಡು, ಅಂದರೆ ವಾರಾಹಿ ಅಂದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಯಾವ ರೂಪ ಬರುತ್ತೆ ಆ ರೂಪವನ್ನು ನೀವು ಕಣ್ಣಲ್ಲಿ ಕಂಡು ಈ ದೀಪದ ಮುಂದೆ ನಿಂತ್ಕೊಂಡು ನೀವು ಏನೇ ಬೇಡಿದರೂ ತಾಯಿ ಅದನ್ನು ಕೊಟ್ಟೇ ಕೊಡ್ತಾರೆ. ಹೆದರಿಕೆ ಮನಸ್ಸಲ್ಲಿ ಇಟ್ಕೊಂಡು ನೀವು ಬೇಡಬಾರ್ದು. ಅದಕ್ಕೆ ನಾನು ಏನು ಹೇಳ್ತಿದ್ದೀನಿ ಅಂದರೆ, ತಾಯಿಯನ್ನು ಮಗುವಿನ ರೂಪದಲ್ಲಿ ಕಂಡಾಗ ನಮಗೆ ಯಾವತ್ತೂ ಹೆದರಿಕೆ ಆಗಲ್ಲ. ಹೆದರುವಂಥದ್ದು ಏನೂ ಇಲ್ಲ. ಕೆಲವೊಬ್ಬರು ಅದು ಏನೇನೋ ಸುಳ್ಳು ಸುದ್ದಿ ಹೇಳಿ ಇದು ಮಾಡುವಂಥದ್ದು, ನೀವು ಒಂಚೂರು ಏನಾದರೂ ತಪ್ಪು ಮಾಡಿದರೆ ತಾಯಿಗೆ ಕೋಪ ಬರುತ್ತೆ, ಹಾಗೆ ಹೀಗೆ ಅನ್ನೋದು ತಪ್ಪು ಅಂತ ಬಂದಾಗ ನಾವು ಪೂಜೆಯಲ್ಲಿ ತಪ್ಪು ಮಾಡೋದಲ್ಲ, ನಿಮ್ಮ ಮನಸ್ಸಲ್ಲಿ ನೀವು ತಪ್ಪು ಮಾಡಿದಾಗ, ಇಲ್ಲ ಬೇರೆಯವರು ಯಾರಿಗಾದರೂ ಒಬ್ಬರಿಗೆ ತೊಂದರೆ ಕೊಟ್ಟಾಗ, ಆ ರೀತಿಯಾದಂಥ ತಪ್ಪುಗಳು ಮಾಡಿದಾಗ ಸಹಜವಾಗಿ ತಾಯಿಗೆ ಕೋಪ ಬರುತ್ತೆ. ಅದನ್ನು ಬಿಟ್ಟು ತಾಯಿಗೆ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಗೊತ್ತಿಲ್ಲದಿರೋ ಯಾವುದಾದ್ರೂ ತಪ್ಪು ನೀವು ಮಾಡಿದರೆ ಖಂಡಿತ ತಾಯಿ ಕೋಪ ಮಾಡ್ಕೊಳ್ಳಲ್ಲ. ಇನ್ನು ನೀವು ಕೋಪ ಮಾಡ್ಕೋಬೋದು ತಾಯಿ ಮೇಲೆ. ಹೇಗೆ? ನೀವು ಮಗುವಿನ ರೂಪದಲ್ಲಿ ನೋಡುವಾಗ ನಿಮ್ಮ ಸಣ್ಣ ಪುಟ್ಟ ನೋವುಗಳನ್ನು ತಾಯಿ ಹತ್ರ ಹೇಳ್ಕೊಂಡು ಕೋಪ ಮಾಡ್ಕೊಳ್ತೀರಲ್ಲ, ನಮ್ಮ ತಾಯಿ ಹತ್ರ, ನಮ್ಮ ಸ್ವಂತ ತಾಯಿ ಹತ್ರ ನಾವು ಯಾವ ರೀತಿ ಕೋಪ ಮಾಡ್ಕೋತೀವೋ ಅದೇ ರೀತಿ ನೀವು ತಾಯಿ ಹತ್ರ ಕೂಡ ಮಾಡ್ಬೋದು. ಆದರೆ ಆ ಒಂದು ಕನೆಕ್ಷನ್ ಏನಿದೆ ಅದು ನಿಮಗೆ ಬರಬೇಕು ಅಂದರೆ ಮೊದಲನೇದಾಗಿ ನಂಬಿಕೆ ಹಾಗೂ ಧೈರ್ಯ ಬರಬೇಕು. ಅದು ಬಂದಮೇಲೆ ನಮಗೆ ಭಯ ಅನ್ನೋದೇ ಇರಲ್ಲ. ತಾಯಿನ ನೋಡಿದಾಗ ನಮಗೆ ನಮ್ಮ ತಾಯಿಯನ್ನೇ ನೋಡುವಷ್ಟು ಆ ಒಂದು ಅಟ್ರ್ಯಾಕ್ಷನ್ ಏನಿದೆ, ಅಫೆಕ್ಷನ್ ಏನಿದೆ ನಮ್ಮ ಸ್ವಂತ ತಾಯಿ ಮೇಲೆ, ಅದೇ ರೀತಿ ಆ ಒಂದು ಕನೆಕ್ಷನ್ ನಿಮಗೆ ಬರುತ್ತೆ. ಅದು ಕನೆಕ್ಟ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿ ದೇವ್ರ ಫೋಟೋ ತಂದಿಡಬೇಕು ಅಂದರೆ ತಾಯಿಯ ಫೋಟೋ ಮನೇಲಿ ಇಡಬೇಕು ಅಂತ ಏನೂ ಇಲ್ಲ. ನಾನು ಹೇಳಿದ ಹಾಗೆ ನಿಮ್ಮ ಮನೆಯಲ್ಲಿ ಮಣ್ಣಿನ ದೀಪ, ಪ್ರತಿಯೊಬ್ಬರ ಮನೆಯಲ್ಲೂ ಮಣ್ಣಿನ ದೀಪ ಇರುತ್ತೆ.
ಇಲ್ಲ ಅಂದರೆ ಒಂದು ಸಣ್ಣ ಮಣ್ಣಿನ ದೀಪ ತಗೊಂಡು ಅದನ್ನೇ ತಾಯಿಯಾಗಿ ಸಂಕಲ್ಪ ಮಾಡಿಕೊಂಡು ಆ ದೀಪವನ್ನು, ತುಪ್ಪದ ದೀಪ, ತುಪ್ಪ ಹಾಕಿ ಬತ್ತಿ ಹಾಕಿ ಆ ದೀಪವನ್ನು ಹಚ್ಚಿ ತಾಯಿಯನ್ನು ದೀಪದಲ್ಲಿ ನೀವು ಕಂಡು ನೀವು ಪ್ರಾರ್ಥನೆ ಮಾಡಿ ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದೀರೋ ಅದು ನೆರವೇರುತ್ತೆ. ಅಷ್ಟು ಶಕ್ತಿ ತಾಯಿಗಿದೆ. ಆದರೆ ಇಲ್ಲಿ ನಿಮಗೆ ಬೇಕಾಗಿರುವಂಥದ್ದು ನಂಬಿಕೆ. ಇವತ್ತು ನಾನು ಹೇಳ್ತಿರೋಂಥ ಮಂತ್ರ ಕೂಡ ತಾಯಿಗೆ ಸಂಬಂಧಪಟ್ಟಿದ್ದ ಮಂತ್ರನೇ. ನಾನು ಹೇಳ್ದ ಹಾಗೆ ತಾಯಿಗೆ ತುಂಬ ಶಕ್ತಿ ಇರೋದ್ರಿಂದ ನಿಮಗೆ ಮೊದಲನೇದು ಹೇಳಬೇಕು ಅಂದರೆ ಮನೆ, ಆಸ್ತಿ ಆ ರೀತಿ ಸಂಬಂಧಪಟ್ಟಿದ್ದು ಯಾವುದೇ ತೊಂದರೆ ಇದ್ದರೂ ಕೂಡ ತಾಯಿ ಥಟ್ಟಂತ ಅದನ್ನು ಸರಿಪಡಿಸ್ಕೊಡ್ತಾರೆ. ಕೆಲವೊಂದು ಸರಿ ನಿಮಗೆ ತಾಳ್ಮೆ ಬೇಕಾಗುತ್ತೆ. ಅಂದರೆ ನಿಮ್ಮ ಪ್ರಾಬ್ಲಮ್ ಏನಿದೆ ಅದು ತುಂಬ ದೊಡ್ಡದಾಗಿದ್ದಾಗ ನೀವು ನಾಳೆನೇ ಅದು ಸರಿಯಾಗಬೇಕು ಅಂದರೆ ಅದಾಗದೇ ಇರೋವಂಥದ್ದು. ಆದರೆ ತಾಯಿ ಮೇಲೆ ನಂಬಿಕೆ ಇಟ್ಟು ಬೇಡಿಕೆ ಇಟ್ಟಾಗ ಖಂಡಿತ ಅದು ನೆರವೇರುತ್ತೆ. ಅದಕ್ಕೆ ಅದರದ್ದೇ ಆಗಿರುವಂಥ ಸಮಯ ನೀವು ಕೊಡಬೇಕಾಗತ್ತೆ. ಇನ್ನು ನಾನು ಇವತ್ತು ಹೇಳ್ತಿರುವಂಥ ಮಂತ್ರ, ಯಾಕೆ ಇದನ್ನು ರಾತ್ರಿ ಜಪ ಮಾಡಬೇಕು, ಹಾಗೆ ಮಂತ್ರ ಯಾವ ರೀತಿ ಇದೆ, ಈ ಮಂತ್ರದ ಅರ್ಥ ಏನು, ಪ್ರತಿಯೊಂದನ್ನು ನಾವು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೂ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ ಓಂ ವಾರಾಹಿ ನಮಃ ಅಂತ ಕಮೆಂಟ್ ಮಾಡಿ. ಇನ್ನು ಮಂತ್ರ ಈ ರೀತಿ ಇದೆ: ಓಂ ಐಂ ಹ್ರೀಂ ನಮೋ ವಾರಾಹಿ ಜಯ ಜಯ ವಾರಾಹಿ ಮಮ ಸರ್ವ ವಿಘ್ನಾನ್ ನಿವಾರಯ ನಿವಾರಯ ಸ್ವಾಹ. ಈ ಮಂತ್ರ ಈ ರೀತಿ ಇದೆ. ಮಂತ್ರದ ಅರ್ಥ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜ್ಞಾನ ಮತ್ತು ದಿವ್ಯ ಶಕ್ತಿಯಿಂದ ಯುಕ್ತಳಾದ ವಾರಾಹಿ ದೇವಿಗೆ ನಾನು ಶರಣಾಗುತ್ತೇನೆ. ಜಯವಾಗಲಿ ಜಯವಾಗಲಿ ತಾಯಿ ವಾರಾಹಿ. ನನ್ನ ಜೀವನದಲ್ಲಿರುವ ಎಲ್ಲ ಅಡೆತಡೆಗಳನ್ನು ಸಂಪೂರ್ಣವಾಗಿ ದೂರ ಮಾಡು, ನನ್ನ ಈ ಪ್ರಾರ್ಥನೆಯನ್ನು ಸ್ವೀಕರಿಸು ಅಂತ ನಾವು ತಾಯಿಯಲ್ಲಿ ಹೇಳ್ಕೊತಾ ಇದ್ದೀವಿ. ಹಾಗಾಗಿ ಇದು ಈ ಒಂದು ಮಂತ್ರದ ಅರ್ಥ. ಇದನ್ನು ನೀವು ರಾತ್ರಿ ಮಲಗುವ ಮುನ್ನ 11 ಸರಿ ಹೇಳಬೇಕಾಗತ್ತೆ. ಕೈಕಾಲೆಲ್ಲ ತೊಳೆದು, ಶುದ್ಧಿ ತುಂಬ ಇಂಪಾರ್ಟೆಂಟು, ಶುದ್ಧಿ ಇರಬೇಕು. ಅಕಸ್ಮಾತ್ ನೀವೇನಾದರೂ ನಾನ್ ವೆಜ್ ತಿಂದಿದ್ದೀರ ಅಂದರೆ ಆ ಒಂದು ದಿನ ಬಿಟ್ಬಿಡಿ. ನಾನ್ ವೆಜ್ ತಿಂದೇ ಇರುವಂಥ ದಿನಗಳಲ್ಲಿ ನೀವು ರಾತ್ರಿ ಮಲಗುವ ಮುನ್ನ ಕೈಕಾಲು ತೊಳೆದು, ಬೆಳಗ್ಗೆ ಸ್ನಾನ ಮಾಡಿರ್ತೀರಲ್ವ, ಹಾಗಾಗಿ ಸಂಜೆ ಮಲಗೋಕ್ಕೆ ಮುಂಚೆ ಕೈಕಾಲು ತೊಳೆದು, ಪ್ರತಿ ರಾತ್ರಿ ಕೈಕಾಲು ತೊಳೆದು ಮಲಗುವಂಥ ಅಭ್ಯಾಸ ತುಂಬ ಒಳ್ಳೆಯದು. ಹಾಗಾಗಿ ಅದು ಒಂದು ರುಟೀನ್ ಥರ ಮಾಡ್ಕೊಳ್ಳಿ. ಹಾಗೆ ಕೈಕಾಲು ತೊಳೆದು ದೇವರ ಭಕ್ತಿಯಿಂದ ಮನಸ್ಸಲ್ಲಿ ತಾಯಿಯನ್ನು ಕಂಡು, ನನ್ನ ಮನಸ್ಸಲ್ಲಿ ತಾಯಿಯನ್ನು ಕಾಣಬೇಕು ಅಂತ ಹೇಳೋದೇನಕ್ಕೆ ಅಂದರೆ, ಪ್ರತಿಯೊಂದು ದೇವರ ಹೆಸರು ಹೇಳಬೇಕಾದ್ರೆ ನಮ್ಮ ಮನಸ್ಸಿಗೆ ಒಂದು ರೂಪ ತಾನಾಗಿ ತಾನೇ ಬರುತ್ತೆ. ಆ ರೂಪವನ್ನು ನಾವು ಕಣ್ಣಲ್ಲಿ ಕಾಣಬೇಕಾಗತ್ತೆ. ಕಂಡು ಈ ಮಂತ್ರವನ್ನು 11 ಬಾರಿ ಜಪಿಸಬೇಕಾಗತ್ತೆ. ನೀವು ಇಂಥದ್ದು ವಿಷಯ ಮನಸ್ಸಲ್ಲಿ ಇಟ್ಕೋಬೇಕು ಆ ರೀತಿಯೆಲ್ಲ ಏನೂ ಇಲ್ಲ. ನೀವು ಈ ಮಂತ್ರವನ್ನು ಹೇಳಿದರೆ ಬೆಳಗ್ಗೆ ಏಳುವಷ್ಟರಲ್ಲಿ ನಿಮಗೆ ಶುಭ ಸುದ್ದಿ ಬರುತ್ತೆ. ಅದು ಯಾವ ರೀತಿಯಾದರೂ ಇರಬಹುದು. ನೀವು ಮನಸ್ಸಲ್ಲಿ ಅಂದ್ಕೊಂಡಿರುವಂಥ ವಿಷಯನೇ ಇರಬಹುದು, ಇಲ್ಲ ನೀವು ಮನಸ್ಸಲ್ಲಿ ಅಂದುಕೊಳ್ಳದೇ ಇರುವಂಥ ವಿಷಯನೇ ಇರಬಹುದು. ಅಷ್ಟು ಶಕ್ತಿ ಇರುತ್ತೆ.
ನೆಕ್ಸ್ಟ್ ದಿನ ಅಂದರೆ ನೀವು ಹೇಳಿದ್ದ ತಕ್ಷಣ ನೆಕ್ಸ್ಟ್ ಮಾರ್ನಿಂಗ್ ಆಗದೇ ಇರ್ಬೋದು. ಮುಂದೆ ಬರುವಂಥ ದಿನಗಳಲ್ಲಿ ನಿಮಗೆ ಒಳ್ಳೊಳ್ಳೆ ಸುದ್ದಿ ಬರುವಂಥ ಚಾನ್ಸಸ್ ಇರುತ್ತೆ. ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಅಡೆಚಣೆಗಳು ಏನಾದರೂ ಆಗಿದ್ದಲ್ಲಿ, ಅಂದರೆ for example blockage, money blockage ಇರ್ಬೋದು, ಇಲ್ಲ ನಿಮಗೆ ಜಾಬ್ ಸಿಗದೇ ಇರೋವಂಥದ್ದು ಇರ್ಬೋದು, ಇಲ್ಲ ಎಜುಕೇಷನ್ ರಿಲೇಟೆಡ್ ಏನಾದರೂ ಇಶ್ಯೂ ಇರ್ಬೋದು, ಈ ರೀತಿಯಾದಂಥ ಸಮಸ್ಯೆಗಳೇನಾದರೂ ನಿಮ್ಮಲ್ಲಿದ್ದು ನಿಮ್ಮ ಮನೆಯಲ್ಲಿ ಯಾರಾದರೂ ಫೇಸ್ ಮಾಡ್ತಿದ್ರೆ ಈ ಒಂದು ಮಂತ್ರದಿಂದ ಅಷ್ಟು ಏನೇ ನಿಮಗೆ ಪ್ರಾಬ್ಲಮ್ ಇದ್ದರೂ ಕೂಡ ಅದು ದೂರ ಆಗುವಂಥ 100% ಚಾನ್ಸಸ್ ಇದೆ. ಇನ್ನು ಕೆಲವರಿಗೆ ನಾನು ಎಷ್ಟೊಂದು ಪ್ರಯೋಗಗಳು ಮಾಡಿಬಿಟ್ಟಿದ್ದೀನಿ, ನನಗಿನ್ನು ಮಾಡೋ ಶಕ್ತಿ ಇಲ್ಲ, ನನಗೆ ಸಾಕಾಗಿದೆ ಅಂತ ಹೇಳೋರ್ಗೆ ಒಂದೇ ಮಾತು ಹೇಳೋದು, ನಂಬಿಕೆ ಅನ್ನುವಂಥ ಒಂದಿದೆಯಲ್ಲ ಅದನ್ನು ನಾವು ದೂರ ತಳ್ಳಬಾರ್ದು, ಅದು ನಮ್ಮ ಜೊತೆನೇ ಇರಬೇಕು. ನಾವು ದೇವ್ರ ಮೇಲೆ ಭಾರ ಹಾಕಿದ್ದೀವಿ ಅಂದಮೇಲೆ ದೇವ್ರ ಮೇಲೆ ನಂಬಿಕೆ ಇಡಬೇಕು. ದೇವರು ಅನ್ನುವಂಥದ್ದು ಒಂದು ಶಕ್ತಿ, ಮೇಯ್ನಾಗಿ ಅದೊಂದು ಪಾಸಿಟಿವ್ ಪವರ್ ಅಂತಲೇ ನಾವು ಹೇಳ್ಬೋದು. ನಾವು ಕಣ್ಣಲ್ಲಿ ಕಾಣಿಸ್ಲಿಲ್ಲ ಅಂದರೂ ಕೂಡ ಆ ಒಂದು ಎನರ್ಜಿ ಏನಿದೆ ಅದು ಸತ್ಯ. ಹಾಗಾಗಿ ಅದ್ರ ಮೇಲೆ ನಂಬಿಕೆ ಇಟ್ಟು ನೀವು ಪ್ರತಿಯೊಂದನ್ನು ನಿಮ್ಮ ಪ್ರಯತ್ನವನ್ನು ಮುಂದೂಡ್ತಾ ಹೋಗ್ತಾ ಇರಬೇಕು. ಅದ್ರ ಜೊತೆಯಲ್ಲಿ ದೇವರ ಮೇಲೆ ನಂಬಿಕೆ ಇಟ್ಟು ಈ ಸಣ್ಣ ಮಂತ್ರವನ್ನು ನೀವು ಜಪಿಸೋದ್ರಿಂದ ನೀವು ಏನೇ ಮನಸ್ಸಲ್ಲಿ ಅಂದುಕೊಂಡಿದ್ರೂ ಕೂಡ ಅದು ನೆರವೇರುತ್ತೆ. ಮೇನ್ ನಾನು ಹೇಳಿದ ಹಾಗೆ ನಂಬಿಕೆ ಹಾಗೂ ನಿಮ್ಮ ಹಾರ್ಡ್ ವರ್ಕ್ ಎಷ್ಟಿದ್ರೆ ಸಾಕು, ತಾಯಿ ಪ್ರತಿಯೊಬ್ಬರಿಗೂ ಏನು ವರ ಬೇಡಿದಾರೋ ಅದನ್ನು ಕೊಟ್ಟು ಕಾಪಾಡ್ತಾಳೆ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ.